ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಮಸ್ತೆ. ಸ್ನೇಹಿತರೆ, ಒಂದು ವಿಚಾರ ಭಾಳಷ್ಟು ಏನಪ್ಪ ಅಂದ್ರೆ ತಮ್ಮೆಲ್ಲರಿಗೂ ಗೊತ್ತು. ಏನು ಡಿಸೆಂಬರ್ 7ರಂದು TET exam ಆಯಿತು. ಅದಾದಮೇಲೆ ಫಲಿತಾಂಶ ಏನಪ್ಪ ಅಂದ್ರೆ ಪ್ರಕಟ ಆಯಿತು. ಇಲ್ಲಿ ಫಲಿತಾಂಶದಲ್ಲಿ ಸಾಕಷ್ಟು ಮೇಲ್ನೋಟಕ್ಕೆ ನಾವು ನೋಡಿದಾಗ ಫಲಿತಾಂಶದಲ್ಲಿ ಲೋಪದೋಷಗಳು ಕಂಡು ಬರ್ತಾ ಇದೆ. ಸೊ 1 ಆರ್ 2 ಮಾರ್ಕ್ಸಲ್ಲಿ ಏನಪ್ಪ ಅಂದ್ರೆ ಭಾಳಷ್ಟು ಜನರದ್ದು ಅಭ್ಯರ್ಥಿಗಳದ್ದು not qualified ಅಂತೇಳಿ ಬರ್ತಾ ಇದೆ. ಮುಂಚೆ ಪ್ರಾವಿಷನಲ್ ಕೀ ಆನ್ಸರ್ದಲ್ಲಿ ಕ್ವಾಲಿಫೈಡ್ ಆಗಿರ್ತಕ್ಕಂಥ ವ್ಯಕ್ತಿ ಅದಾದಮೇಲೆ ಫಲಿತಾಂಶ ಬಿಟ್ಟು ಏನು ಮಾರ್ಕ್ಸ್ ಕಾರ್ಡ್ ಅಂಕಗಳು ಇದನ್ನು ಬಿಟ್ಟಿರಲ್ಲ, ಫಲಿತಾಂಶನ ಬಿಟ್ಟಿರಲ್ಲ, ಆ ಟೈಮ್ದಲ್ಲಿ not qualified ಅಂತೇಳಿ ಬರ್ತಾ ಇದೆ. ಸೊ ಇಲ್ಲಿ ಮೇಲ್ನೋಟಕ್ಕೆ ಏನಾದರೂ ಇಲಾಖೆಯಿಂದ ತಪ್ಪಾಗಿದೆನಾ ಅಂತೇಳಿ ನಾವು ನೋಡಿದ್ದೀವಿ. ಇವತ್ತು CSS ಎಲ್ಲಿಗೆ ಹೋಗಿ ಭೇಟಿ ಕೊಟ್ಟಿದ್ದೀವಿ. ಬಟ್ ಅವ್ರು ಏನಪ್ಪ ಅಂದ್ರೆ ಅವ್ರ ಕಡೆಯಿಂದ ಉತ್ತರ ಬರ್ತಕ್ಕಂಥದ್ದು, ಕೊಡಿ ನಿಮ್ಮದು ಏನಿದೆ ಡಾಕ್ಯುಮೆಂಟು, ಅದನ್ನು ನಾವು ಚೆಕ್ ಮಾಡ್ತೀವಿ ಅಂತೇಳಿ ಹೇಳ್ತಾ ಇದ್ದಾರೆ. ಸೊ ಸ್ನೇಹಿತರೆ, ಕರ್ನಾಟಕದ ಸಾಕಷ್ಟು ಅಭ್ಯರ್ಥಿಗಳಿಗೆ ಈ ಸಮಸ್ಯೆ ಉಂಟಾಗಿದೆ ಅಂತೇಳಿ ನಾನು ಭಾವಿಸ್ತೀನಿ. ಯಾಕಂದರೆ ಒಂದು ಕಮೆಂಟು, ಆಮೇಲೆ ಈಗ ಬಂದಿರತಕ್ಕಂಥ ಅಭ್ಯರ್ಥಿಗಳು ಇನ್ನೂ ಸಾಕಷ್ಟು ಜನ ಅಭ್ಯರ್ಥಿಗಳು ಇದ್ದಾರೆ. ನೋಡಿದರೆ ಸೊ ಇಲ್ಲಿ ಮೇಲ್ನೋಟಕ್ಕೆ ಏನೋ ಒಂದು ಸಮಸ್ಯೆ ಆಗಿದೆ ಅಂತೇಳಿ. ಯಾಕಂದರೆ ಒಬ್ರದ್ದು ಇಬ್ರದ್ದು ಸಮಸ್ಯೆ ಅಂದರೆ ಇದೇನೋ ಹೋಗಲಿ ಅಂತೇಳಿ ಬಿಡ್ಬೋದಾಗಿತ್ತು. ಬಟ್ ಇದು ಭಾಳಷ್ಟು ಜನರ ಸಮಸ್ಯೆ ಆಗಿದೆ. ಹಾಗಾಗಿ ಇದೊಂದು ಗಂಭೀರವಾಗಿರ್ತಕ್ಕಂಥದ್ದು. ಯಾಕಂದರೆ ಒಂದು ಮಾರ್ಕ್ಸಲ್ಲಿ not qualified ಆಗತಕ್ಕಂಥ ಒಂದು ಉದ್ದೇಶ ಇರುತ್ತೆ. ಹಾಗಾಗಿ ಈ ಒಂದು ವಿಚಾರವನ್ನು ಸಾಕಷ್ಟು ಎಲ್ಲ ಒಂದು ಆಸ್ಪಿರೆಂಟ್ಗೆ ತಲುಪಿಸುವಂಥ ವಿಚಾರ. ಮತ್ತು ಬೆಳಗ್ಗೆ ನಾವು CSSLಗೆ ಹೋಗಿ ಜಾಯಿಂಟ್ ಡೈರೆಕ್ಟರ್ ಅವರಿಗೆ ಒಂದು ಮನವಿಯನ್ನು ಸಲ್ಲಿಸಿದ್ವಿ. ಎಲ್ಲ ಒಂದು ಲೆಟರ್ಗಳನ್ನ ಕೊಟ್ಟಿದ್ದೀವಿ. ಅವರು ವೈಯಕ್ತಿಕವಾಗಿ ಎಲ್ರದ್ದು ಏನಪ್ಪ ಅಂದರೆ ಒಂದು OMR ಶೀಟನ್ನು ಚೆಕ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಒಂದು 2-3 ದಿವಸದಲ್ಲಿ ರಿಸಲ್ಟನ್ನು ಸಹಿತ ಅದನ್ನು ನಾವು ನೋಡ್ತೀವಿ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಇಲ್ಲಿ ಮುಖ್ಯವಾಗಿ ಅವರನ್ನು ಹೊರತುಪಡಿಸಿ ಕಮಿಷನರ್ ಅವರಿಗೆ ಮತ್ತು ಮಿನಿಸ್ಟರ್ ಅವರಿಗೆ ಏನಾದರೂ ನಾವು ಪ್ರಪೋಸಲ್ ಕೊಡಬೇಕಾ, ಇದೊಂದು ಲೆಟ್ರ್ ಮಾಡಬೇಕಾ, ಈಗ ಒಂದು ಸಮಸ್ಯೆ ಆಗಿದೆ, ಇದನ್ನ ಏನಾದರೂ ಕರೆಕ್ಷನ್ ಮಾಡಿರಿ ಅಂತೇಳಿ ಹೇಳಬೇಕಾ ಅನ್ನುವಂಥ ಒಂದು ವಿಚಾರದಲ್ಲಿದ್ದೀವಿ. ಇದನ್ನು ಹೊರತುಪಡಿಸಿ ಇದಕ್ಕೂ ನಾವೇನಂದ್ರೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ ಕಮಿಷನರ್ಗೆ, ಶಿರೋಳ್ಕರ್ ಸರ್ ಅವರಿಗೆ ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ. ಮಧ್ಯಾಹ್ನ ಸಿಗ್ತೀನಿ ಅಂತ ಹೇಳಿದ್ದಾರೆ. ಇದನ್ನು ಹೊರತುಪಡಿಸಿ ಏನಾದರೂ ಅವರು ಕ್ರಮ ತೆಗೆದುಕೊಳ್ಳಿಲ್ಲ ಅಂತಂದರೆ ಒಂದು ಕೋರ್ಟ್ ವಿಚಾರ ಅಂದರೆ ಕೋರ್ಟ್ಗೆ ಹೋಗ್ಬೋದು, ಕೋರ್ಟಿಗೆ ಹೋಗುವಂಥ ಒಂದು ಆಪ್ಷನ್ಸ್ ಇದೆ. ಎರಡನೇದು ಏನು ಅಂತಂದರೆ, ಈಗ ಮತ್ತೊಂದು ಸಮಸ್ಯೆ ಏನು ಅಂತಂದರೆ, ಕರ್ನಾಟಕ ಪಠ್ಯಪುಸ್ತಕಗಳಲ್ಲೇ ಏನಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂಥ ಆನ್ಸರು ಅಂದರೆ ಈಗ ಏನು ಸಾಕಷ್ಟು ಕ್ವಶನ್ಸ್ಗಳಲ್ಲಿ ಪಠ್ಯಪುಸ್ತಕಗಳಿದ್ದಂಥವನ್ನೇ ಏನಪ್ಪ ಅಂದ್ರೆ ಹಂಗಾಗಿರ್ತಕ್ಕ ಕೊಟ್ಟಿರ್ತಕ್ಕಂಥದ್ದು. ಈಗ ಅವುಗಳನ್ನ ಆಧಾರವಾಗಿ ಇಟ್ಕೊಂಡು ನಾವೇನಪ್ಪ ಅಂದ್ರೆ 2-3 ಅಂಕಗಳನ್ನ ಪಡ್ಕೋಬೋದು. ಅದು ಏನಪ್ಪ ಅಂದ್ರೆ ಈಗ ಅಬ್ಜೆಕ್ಷನ್ ಸಲ್ಲಿಸಿದ್ರೂ ಸಹಿತ ಅವರು ಅದನ್ನ ಪರಿಗಣಿಸಿಲ್ಲ. ಆ ಒಂದು ವಿಚಾರ ಮತ್ತು ಇದೊಂದು ವಿಚಾರ, ಎಲ್ಲ ಒಂದು ವಿಚಾರಗಳಿದೆ ಸ್ನೇಹಿತರೆ. ಯಾರು ನಿಮಗೆ 1 ಆರ್ 2 ಮಾರ್ಕ್ಸಲ್ಲಿ 3 ಮಾರ್ಕ್ಸಲ್ಲಿ ಹೋಗಿದ್ರಿ, ಸೊ ಕೆಳಗಡೆ ಒಂದು ಟೆಲಿಗ್ರಾಮ್ ಗ್ರೂಪನ್ನು ಕೊಟ್ಟಿರ್ತೀವಿ ಮತ್ತು ವಾಟ್ಸಪ್ ಗ್ರೂಪನ್ನು ಕೊಟ್ಟಿರ್ತೀವಿ. ಸೊ ಅಲ್ಲಿ ಜಾಯಿನ್ ಆಗ್ರಿ. ಹೆಚ್ಚಿನ ಅಭ್ಯರ್ಥಿಗಳು ಈಗ ಚಂದ್ರಶೇಖರ್ ನುಗ್ಲಿ ಸರ್ ಅವರು ಸಿಕ್ಕಿದ್ರು. ಅವ್ರು ಏನು ಹೇಳಿದ್ದಾರೆ ಅಂತಂದರೆ, ನಾಳೆ ಅಥವಾ ನಾಡಿದ್ದು ನಾನು ಬೆಳಗ್ಗೆ ಮಾರ್ನಿಂಗ್ ಮಿನಿಸ್ಟರ್ನ ಭೇಟಿ ಮಾಡ್ತೀನಿ, ಸೊ ಒಂದು ಲೆಟ್ರನ್ನ ಕೊಡ್ತೀನಿ, ಅದೊಂದು ನಿಮ್ದು ಏನು ಸಮಸ್ಯೆ ಆಗಿದೆ ಅದನ್ನ ಕೊಡ್ರಿ ಅಂತ ಹೇಳಿದ್ದಾರೆ. ನೋಡೋಣ ಸ್ನೇಹಿತರೆ, ಇದೆಲ್ಲವೂ ಏನಪ್ಪ ಅಂದ್ರೆ ನಾವು ಪ್ರಯತ್ನ ಮಾಡ್ತಾ ಇದ್ದೀವಿ. ಇದು ಪ್ರಯತ್ನಕ್ಕೆ ಏನಪ್ಪ ಅಂದ್ರೆ ತಮ್ಮೆಲ್ಲರ ಸಹಕಾರ ಭಾಳ ಮುಖ್ಯ ಆಗುತ್ತೆ. ಯಾಕಂದರೆ ಇಂಥ ಒಂದು ಇಲಾಖೆಯಲ್ಲಿರ್ತಕ್ಕಂಥ ಲೂಪ್ ಹೋಲ್ಸ್ ಏನಿದೆಯಲ್ಲ, ಇದು ಮೇಲ್ನೋಟಕ್ಕೆ ಅವರಿಗೆ ಅಧಿಕಾರಿಗಳಿಗೆ ಯಾವುದೇ ರೀತಿ ಲೂಪ್ ಹೋಲ್ಸ್ ಅನಿಸ್ತಾ ಇಲ್ಲ. ಬಟ್ ನಾನು ಇಲ್ಲಿ ಅಭ್ಯರ್ಥಿಗಳನ್ನು ನೋಡಿದಾಗ ಇದೊಂದು ಏನೋ ಸಮಸ್ಯೆ ಆಗಿರ್ಬೋದು ಅಂತೇಳಿ ನನಗೆ ಅನಿಸ್ತಾ ಇದೆ. ಅದಕ್ಕೆ ಸ್ನೇಹಿತರೆ ನೋಡೋಣ, ತಮ್ಮೆಲ್ಲರ ಪ್ರಯತ್ನ, ತಮ್ಮೆಲ್ಲರ ಸಹಕಾರ ಇರಲಿ, ಹೆಚ್ಚಿನ ಅಭ್ಯರ್ಥಿಗಳು ಇದ್ರಾಗ ಜಾಯಿನ್ ಆಗ್ರಿ. ಮುಂದೆ ಏನಪ್ಪ ಅಂದ್ರೆ ನಾವು ಈ ಒಂದು ವಿಚಾರವನ್ನು ಇಟ್ಕೊಂಡು ಒಂದು ಅಂಕ ರೀ ಕ್ವಾಲಿಫೈಡ್ ಆಗಲಿಕ್ಕೆ ಒಂದೇ ಅಂಕ ಬೇಕಾಗಿದೆ ಸುಮಾರು ಜನ ಅಭ್ಯರ್ಥಿಗಳಿಗೆ. ಅದಕ್ಕೆ ಒಂದು ಕೋರ್ಟ್ಗೆ ಹೋಗಿನೂ ನಾವು ಏನಪ್ಪ ಅಂದ್ರೆ ಇದನ್ನ ತರ್ಬೋದು. ಬಟ್ ಮತ್ತೆ ಕೋರ್ಟ್ಗೆ ಹೋದರೆ ಮತ್ತೆ ಅದು ಫಲಿತಾಂಶ ಬಿಡಲಿಕ್ಕೆ ಮತ್ತೆ ನೇಮಕಾತಿಗೆ ಸಮಸ್ಯೆ ಆಗಬಾರ್ದು. ಅದು ಒಂದು ಏನಪ್ಪ ಅಂದ್ರೆ ನಮ್ಗೆ ವಿಚಾರ ಇದೆ, ನಮ್ಮ ಕಡೆಯಿಂದ ಯಾರಿಗೂ ಸಮಸ್ಯೆ ಆಗಬಾರ್ದು. ಓಕೆ, ನೋಡೋಣ. ಎಲ್ಲ ಅಭ್ಯರ್ಥಿಗಳಿಗೆ ಒಂದು ರಿಕ್ವೆಸ್ಟ್ ಮಾಡ್ತಕ್ಕಂಥದ್ದು, ಯಾರು 1 or 2 3 ಮಾರ್ಕ್ಸಲ್ಲಿ ಹೋಗಿದ್ರಿ, ಸೊ ಕೆಳಗಡೆ ಕೊಟ್ಟಿರ್ತಕ್ಕಂಥ ಒಂದು ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗ್ರಿ. ಅಲ್ಲಿ ನಿಮಗೆ ನಾವು ಮಾಹಿತಿ ಏನಪ್ಪ ಅಂದ್ರೆ ಪ್ರತಿದಿನ ತಲುಪಿಸ್ತೀವಿ. ಈಗ ಆಲ್ರೆಡಿ ಅಧಿಕಾರಿಗಳಿಗೆ ನಾವು ರಿಕ್ವೆಸ್ಟ್ ಮಾಡಿದ್ದೀವಿ, ನೋಡೋಣ ಅಂತ ಹೇಳಿದ್ದಾರೆ. Okay, thank you so much.